ಎಷ್ಟು ಮಾನವೀಯತೆ ದೃಷ್ಟಿಯಿಂದ ಇವಾಗ ಸರಿ ಅನಿಸ್ತಾ ಇದೆ.
ರೊಕ್ಕ ನೀವು ರೊಕ್ಕ ಕೊಡ್ಬೇಕಿಲ್ರಿ, ರೊಕ್ಕ ತಿನ್ಬೇಕಿಲ್ರಿ, ಐದು ರೂಪಾಯಿ ಕೊಡ್ಬೇಕಲ್ರ.
ಇಲ್ಲಿ ಕಾಂಟ್ರಾಕ್ಟರ್ಗಳು, ಇಲ್ಲಿ ಡಿಪೋ ಮ್ಯಾನೇಜರ್ ಆಗಿರ್ಬೋದು, ಇಲ್ಲಿ ಬೆಳಗಾವಿ ಜಿಲ್ಲೆ ಡಿ ಸಿ ಅವರು ಈ ಶೌಚಾಲಯದ ಬಗ್ಗೆ ಬೆಳಗಾವಿ ಬಸ್ ಸ್ಟಾಪ್ ನಾವು ಇರೋದಿಲ್ಲ.
ಕೆ ಆರ್ ಎಸ್ ಪಕ್ಷದವ್ರು ಇಲ್ಲಿ ಬಂದ್ರ ಅಂತಂದ ಕೆ ಆರ್ ಎಸ್ ಪಕ್ಷದವ್ರದ್ದು ಸಪೋರ್ಟ್
ಏ ಫ್ರೀ ಆತರಮ್ಮ, ಬಾತ್ರೂಮ್ ಫ್ರೀ ಇಲ್ರಿ,
ದಯವಿಟ್ಟು ಇಲ್ಲಿ ಡಿಪೋ ಮ್ಯಾನೇಜರ್ ಈ ಕಡೆ ಗಮನ ಕೊಡ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ಐದು ರೂಪಾಯಿ ಕೊಡ್ಬೇಕು.
ಯಾಕಂದ್ರೆ ಇಲ್ಲಿ ಬಿಹಾರ ವಾಲಿಗಳನ್ನ ತಂದ ದುಡ್ಡು ಲೂಟಿ ಹೊಡ್ಯಾಕಿಟ್ಟಾರ. ಇದ್ರ ಕೀಲಿ ಹಾಕ್ತಾನಂತ ಇವ್ರು ಕೀಲಿ ಹಾಕಿ ಇವ್ರ ಅಪ್ಪನ ಮನಿ ಆಸ್ತಿಗೆ ಬಂದೇವ್ ನೋಡ್ ನಾವು. ಕೀಲಿ ಹಾಕ್ತಾನ ಇವ.
ಮಾತಾಡಕ ಹೋಗ್ಬೇಡ ಇಲ್ಲಿ.
ಹಿಡ್ರಿ ಹಿಡ್ರಿ ಹಿಡ್ರಿ.
ಸರಳನ.
ನಮಸ್ಕಾರ ಬಂಧುಗಳೇ, ಈ ದಿನ ನಾವು ಇಲ್ಲಿ ಕೋರ್ಟಿಗೆ U C you office ಮನವಿ ಕೊಡಕಂತ ಹೇಳಿ ಬಂದಿದ್ವಿ. ಹೆಣ್ಮಕ್ಳ ಎಲ್ಲಾ ಲೇಡೀಸ್ಗೆ ಒಳಗ್ ಹಾಕಿ ಒಳಗ್ ಹೋದವ್ರನ್ನ ಹೊರಗ್ ಬಿಡ್ತಾ ಇಲ್ಲ. ಈ ಗಂಡಸ ಹೊರಗ್ ಹೋದವ್ರನ್ನ ಒಳಗ್ ಬಿಡ್ತಾ ಇಲ್ಲ. ಪ್ರತಿಯೊಬ್ರು ಹತ್ತತ್ತು ರೂಪಾಯಿ ಕೊಟ್ಟ ನೀವು ಒಳಗ್ ಹೋಗಿ ಹತ್ತು ರೂಪಾಯಿ ಕೊಟ್ಟ ಹೊರಗ್ ಬರ್ರಿ ಅಂತ ಹೇಳ್ತಾ ಹೇಳ್ತಾ ಇದ್ದಾನ.
ಐದೈದು ರೂಪಾಯಿ, ಐದೈದು ರೂಪಾಯಿ, ಐದೈದು ರೂಪಾಯಿ,
ಹತ್ತು ರೂಪಾಯಿ ಹತ್ತು ರೂಪಾಯಿ
ಇಷ್ಟೊಂದು ಈ ಬಿಹಾರಿ ವಾಲಿ ಇಷ್ಟೊಂದು ಈ ಬಿಹಾರಿ ವಾಲಿಗಳನ್ನ ತಂದ ಇಲ್ಲಿ ಲೂಟಿ ಹೊಡ್ಯಾಕ್ ಹಚ್ಚಿದ ಈ ಡಿಪೋ ಮ್ಯಾನೇಜರ್ಗೆ ನಾವು ಎಲ್ಲರೂ ಒಕ್ಕೊರ್ಲಿಂದ ಧಿಕ್ಕಾರ ಕೊಡ್ತೀವಿ. ಆಕ್ಚುಲಿ ಇಲ್ಲಿ ಎಲ್ಲಾ ಹೆಣ್ಮಕ್ಳಿಗೆ ಶೌಚಾಲಯ ಫ್ರೀ ಐತಿ, ಆದ್ರೆ ಈ ಡಿಪೋ ಮ್ಯಾನೇಜರ ಮತ್ತೆ ಇಲ್ಲಿ ಡಿ ಸಿ ಇವ್ರನ್ನ ಬಿಹಾರ್ ವಾಲಿಗಳನ್ನ ತಂದಿಟ್ಟು ಇಲ್ಲಿ ಕಾಂಟ್ರಾಕ್ಟರ್ ತಗೊಂಡು ಆ ಕಾಂಟ್ರಾಕ್ಟರ್ ಕೊಡಬೇಕಾದ ಸಂಬಳವನ್ನು ಇವರಿಗೆ ಕೊಡಂಗಿಲ್ಲ ಅಂತ. ಆದ್ರಿಂದ ಇವರ ಜನರ ಕಡೆಯಿಂದ ದುಡ್ಡು ವಸೂಲಿ ಮಾಡ್ತಾರಂತ. ಸರಿಯಾಗಿ ಹಿಡಿಲ. ಜನರ ಕಡೆಯಿಂದ ದುಡ್ಡು ವಸೂಲಿ ಮಾಡಾಕ ಈ ಬಿಹಾರಿ ವಾಲಿಗಳನ್ನ ತಂದು ಇಲ್ಲಿ ಕುಂಡ್ರಿಸಿದಾರಂದ್ರ ಇಲ್ಲಿ ಸ್ಥಳೀಯರಾಗಿರ್ಬೋದು, ಇಲ್ಲಿ ಹೆಣ್ಮಕ್ಳಾಗಿರ್ಬೋದು, ನಾವು ಪ್ರಜ್ಞಾವಂತರಿಗೆ ಎಲ್ಲಿವರೆಗೂ ಆಗಲ್ವೋ ಅಲ್ಲಿವರೆಗೆ ಇವರ ಪ್ರತಿದಿನ ಹತ್ತು ರೂಪಾಯಿ ಮಹಿಳಾ ಮಹಿಳೆ ಮಹಿಳಾ ಪ್ರಯಾಣಿಕರಿಂದ ಕೆತ್ತತನ ಇರ್ತಾರ. ದಯವಿಟ್ಟು ಇಲ್ಲಿ ಡಿಪೋ ಮ್ಯಾನೇಜರ ಇಲ್ಲಿ ಗಮನ ವಹಿಸ್ಬೇಕು. ಇಲ್ಲಿ ಏನು ಸಿಚುವೇಶನ್ ನಡೀತದೆ, ಪ್ರತಿಯೊಬ್ಬರಿಗೂ ಹತ್ತತ್ತು ರೂಪಾಯಿ ಅಂತ ವಸೂಲಿ ಮಾಡಕಂತ ಈ ಬಿಹಾರಿ ವಾಲಿಗಳನ್ನ ಇಲ್ಲಿ ತಂದಿಟ್ಟಾರ.
ಐದು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಬೇಡ, ಐದು ರೂಪಾಯಿ.
ನೀ ಚಾವಿ ಹಾಕಿ ಚಾವಿ ಹಾಕಿ ನಿಮ್ಮ ಅಪ್ಪನ ಮನೆ ಚಾವಿ ಹಾಕ ಅಲ್ಲ, ನಿಮ್ಮ ಅಪ್ಪನ ಮನೆ ಆಸ್ತಿ ಇದ ಚಾವಿ ಯಾಕೆ ಹಾಕ್ತಿ?
ಹೇಳೋಣ. ಹತ್ತು ರೂಪಾಯಿ ಕೊಟ್ಟ ಅಂತ ಹೇಳೋಣ ಅವಂಗ.
ಯಾರಿಗೆ ಕದ ಹಾಕಾಕತ್ತಿ ಅಂದ್ರೆ ಎಷ್ಟು ಇಜ್ಜತ್ ನಿಂದು?
ಸಾರ್ವಜನಿಕ ಶೌಚಾಲಯ ಕಟ್ಟ್ಯಾರ ಇಲ್ಲಿ.
ಕದ ಹಾಕಾನ ಒಳಗ ಹೋಗ್ಯಾರ ಹೋಗಿದಾರ ಅಂದ್ರ ಕದ ಹಾಕಾಕ ನಿಂತಾರ.
ನೀವು ಬೇರೆ ರಾಜ್ಯದವ್ರು ಅದಕ್ಕಾಗಿ ಇಲ್ಲಿ ಶೌಚಾಲಯ ಕಟ್ಟಿಲ್ಲ.
ಇನ್ನ ಹೋಗ್ಯಾರ ಬರಾಕತ್ತಾರ ಅಂದ್ರ ಕದ ಹಾಕಾಕತ್ತಾನ ಓಡಿ.
ಇಲ್ಲಿವರೆಗೂ ನಾವು ಒಟ್ಟ ಪ್ರಶ್ನೆ ಮಾಡ್ತಿದ್ದಿಲ್ಲ, ಯಾಕೆ ನನಗೆ ಉಸಾಬರಿ ಅಂತ ಹೋಗ್ತಿದ್ದೆ.
ಹಾ, ಕದ ಹಾಕಾಕತ್ತಿದ್ದ ಹಾಕಿ ನಿಂತವರಿ ಇಲ್ಲಿ ಹಾಕಿ.
ಆದ್ರೆ ಇಷ್ಟ್ ಇಷ್ಟು ಜನ ಹೆಣ್ಣು ಮಕ್ಕಳನ್ನ ಹೊರಗ್ ಹಾಕಿ ಈತ ಕೀಲಿ ಹಾಕ್ತಾ ಇದ್ದಾನಂದ್ರ ಇವ್ರ ಅಪ್ಪನ ಮನೆ ಆಸ್ತಿಗೆ ಬಂದೀವಿ ನಾವು, ಅದಕ್ಕೆ ಈ ತರ ಮಾಡ್ತಾ ಇದ್ದಾನ ಇವ. ಇಲ್ಲಿ ಎಲ್ಲ ಮಹಿಳಾ ಪ್ರಯಾಣಿಕರು ರಿಸೆಸ್ ಹೋಗ್ಬೇಕಂತ ಕಾಯ್ತಾ ಇದ್ದಾರ, ಆದ್ರೆ ಇವ ಕೀಲಿ ಓಪನ್ ಮಾಡ್ತಾ ಇಲ್ಲ. ಇದು ಅನ್ಯಾಯ, ಅನ್ಯಾಯ. ಇದನ್ನ ನಾವು ಖಂಡಿಸೇ ಖಂಡಿಸ್ತೀವಿ. ಈ ಶೌಚಾಲಯವನ್ನ ಫ್ರೀ ಗೊಳಿಸೇ ಗೊಳಿಸ್ತೀವಿ ನಾವು. ಕೆ ಆರ್ ಎಸ್ ಪಾರ್ಟಿಯ ಮಹಿಳಾ ಸಿಬ್ಬಂದಿಗಳು ಎಲ್ಲಿದೀವಿ ಅಲ್ಲಿ ನಾವು ಇವರ ವರ್ತನೆಯನ್ನ.
ಏ ಇಲ್ಲ ಇಲ್ಲ, ನಮ್ಮ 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 ಸಂಘದವ್ರ ಅವ್ರು, ನಮ್ಮ ಮಂದಿ ನಮ್ಮ ಮಂದಿ ಅವ್ರು ಹೋದವ್ರು, ನಮ್ಮ ಮಂದಿನ ನಮ್ಮ ಮಂದಿ ಅವ್ರು. ಹಾ, ಐವತ್ತು ಜನ ಅದಾವ್ ನಾವು, ಐವತ್ತು ಜನ ಅದಾವ್ ನಾವು.
ಹಾ, ಫ್ರೀ ಅದಾರ ಐವತ್ತು ಜನ ಆಯ್ತು.
ಹಾ, ಫ್ರೀ ಅಂತಂದ್ರ ಹೌದು.
ಒಂದ್ ರೂಪಾಯಿ ಫ್ರೀ ಇಲ್ಲ.
ಹಾ, ಒಂದ್ ರೂಪಾಯಿ ಯಾಕೆ ಇರುದಿಲ್ಲ?
ಒಂದ್ ರೂಪಾಯಿ ಫ್ರೀ ಇಲ್ಲ, ಒಂದ್ ರೂಪಾಯಿ ಫ್ರೀ ಕೊಡಬೇಡ್ರಿ ನೀವ.
ಫ್ರೀ
ನೀವು ಬಂದಿದ್ದು ಇಲ್ಲಿ ಆಸ್ತಿ ಮಾಡಾಕ ದುಡ್ಡು ಮಾಡಕನ ಬಂದೇರಿ. ಒಂದ್ ರೂಪಾಯಿ ಫ್ರೀ ಇಲ್ಲ, ನೀವು ಕೊಡೋದು ಅವಶ್ಯಕತೆ ಇಲ್ಲ.
ದುಡ್ಡು ಮಾಡ್ಬೇಕಮ್ಮ.
ಹಾ, ದುಡ್ಡು ಮಾಡ್ಬೇಕು. ಅವ್ರು ಮಾತಾಡ್ ಬಾಳ್ ಮಾತಾಡ್. ಅವ್ರು ದುಡ್ಡು ಮಾಡಾಕ್ ಬಂದಾರ ಇಲ್ಲಿ.
ಹಾ.
ಐದು ರೂಪಾಯಿ ತಗೊಂಡ್ರ ಆತ್ಲ, ಹತ್ತತ್ತು ರೂಪಾಯಿ ಹೇಳ್ತಾನ. ಹ್ಮ್, ಮತ್ತ
ಸುಮ್ಮನೆ ಹೋಗ್ಲಿ, ಹಾಕ್ಲಿ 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 ಹಾಕ್ಲಿ.
ನೀ ಅಲ್ಲಿ ನಿಂತ್ ಮಾತಾಡೋಣ ಮಾಡ್ತಾರಲ್ಲ.
ಇರ್ಲಿ ಹ್ಮ್
ಬ್ಯಾರೆದವ್ರ ಅಲ್ಲ, ಬ್ಯಾರೆದವ್ರಂತ ಹಾಕತಾನವ.
ಇರ್ಲಿ ಇರ್ಲಿ, ಚಾವಿ ಹಾಕತನ ಹಾಕ್ಲಿ. ಎಷ್ಟ್ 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 ತಗೋತೀರಿ ಅಮ್ಮ? ದುಡ್ಡು ಕೊಡತ್ತೀರಿ? ರೊಕ್ಕ ಕೊಟ್ಟು ಹೊಂಟೇರಿ. ರೊಕ್ಕ ಕೊಡ್ದಾಗ ಒಂದಕ್ಕೆ ಹೋಗಿ ಕೊಡಲ್ಲ ಇವ್ರ.
ಮತ್ತ ಅವ್ರ ಕೇಳಾಕ್ ಬೇಕ್ರಲ್ಲ.
ಹಾ,
ಹತ್ತು ರೂಪಾಯಿ ಕೊಟ್ಟು ಹೋಗಿ ಬಂದವ್ ನಾವ್ ಈಗ.
ಹತ್ತು ರೂಪಾಯಿ ಕೊಟ್ರಿ.
ಹ್ಮ್, ಹತ್ತತ್ತು ರೂಪಾಯಿ ಕೊಟ್ಟ ನಾವ್ ಈಗ.
ಎಷ್ಟೆಷ್ಟು ಕೊಟ್ರಿ ದುಡ್ಡು? ಹತ್ತತ್ತು ರೂಪಾಯಿ. ಹಾ ಹಾ ಆ ಅಮ್ಮನು ದುಡ್ಡು ಕೈಯಾಗ ಹಿಡ್ಕೊಂಡ್ ಬಂದಾಳ ನೋಡ್ರಿ. ಇಲ್ಲಿ ದುಡ್ಡು ದುಡ್ಡು ಕೊಟ್ರೆ ಮೊದಲು ಒಳಗ್ ಬಿಡೋದು ಅವ್ ಮನುಷ್ಯ. ಬಂದಾಗೈತಿ. ಇವ್ರ ಅಪ್ಪನ ಮನಿ ಬಾ, ಇವ್ರ ಅಪ್ಪರ ಮನಿಗ್ ಹೊಂಟಿವಿ ನಾವ, ಅದಕ್ಕೆ ಇವ್ರು ಬಂದ್ ಮಾಡ್ತಾ ಇದ್ದಾರ.
ಹಾಕಿ ನಾವು ಬಾಗ್ಲ.
ಬರ್ರಿ, ಡಿಪೋ ಡಿಪೋ ಮ್ಯಾನೇಜರ್ ಕಡೆ ಹೋಗುನ್ ಬರ್ರಿ. ನಡ್ರಿ, ಡಿಪೋಕ್ ನಡ್ರಿ ಎಲ್ಲಾರು. ಹೌದು, ನೀವು ಅದನ್ನ ಓಪನ್ ಮಾಡಂಗಿಲ್ವಾ? ಓಪನ್ ಮಾಡಂಗಿಲ್ಲಲ್ಲ ನೀವ? ಓಪನ್ ಮಾಡಂಗಿಲ್ಲಲ್ಲ?
ಹಾಕಾಕ್ಬೇಕ ಅವ್ರು.
ಕದ ಹಾಕಿರಿ.
ನೀವು ಬಂದ್ ಮಾಡ್ಬೇಕು ಅದಕ್ಕೆ.
ಆ ಬರ್ರಿ, ಡಿಪೋ ಮ್ಯಾನೇಜರ್ ಕಡೆ ಬರ್ರಿ, ಡಿಪೋಕ್
ಬಂದ್ ಮಾಡಿ.
ನಂದು ಬರ್ಬೇಕಿಲ್ಲ, ನೀವು ಬರ್ರ.
ಬರ್ರಿ ಹೋಗೋಣ. ನೀವು ಬರ್ರಿ ಮೊದಲ ಮೊದಲ ಕದ ಓಪನ್ ಮಾಡೋದನ್ನ.
ನಂದು ಬಂದ್ ಮಾಡಿಲ್ಲ, ನಿಮ್ದು ಬಂದ್ ಮಾಡಿಲ್ಲ. ಫ್ರೀ ಕೊಡ್ಬೇಕು ಅವ್ರ, ಫ್ರೀ ಇದೆ.
ಫ್ರೀನ ಐತಿಲ್ಲ ಲೇಡೀಸ್ಗೆ, ಪ್ರಯಾಣಿಕರಿಗೆ ಶೌಚಾಲಯ ಫ್ರೀ ಐತಿ.
ನೀವು ಕೇಳಿಲ್ಲ, ಸ್ಟಾಪ್ ಆಯ್ತು, ಫ್ರೀ ಕೊಡಿಲ್ಲ ಅಂದ್ರ
ನಾವು ಸ್ಟಾಪ್ ಅಲ್ಲ, ನಾವು ಪ್ರಯಾಣಿಕರು.
ಫ್ರೀ ಕೊಡಿಲ್ಲ ಅಂದ್ರ ಅವ್ರಿಗೆ ಫ್ರೀ ಆಯ್ತು.
ಎಲ್ಲಾರ್ಗು ಯಾಕೆ ಫ್ರೀ ಕೊಡ್ಬೇಕು? ಎಲ್ಲಾರ್ಗು ಕೊಡ್ಬೇಕೀಗ.
ಐದತ್ತು ರೂಪಾಯಿ ಕೊಡ್ಬೇಕು, ಐದತ್ತು ರೂಪಾಯಿ ಕೊಡ್ಬೇಕು.
ಅವ್ರ ಹೆಣ್ಮಕ್ಳು ಅಲ್ಲ, ಲೇಡೀಸು ಅಲ್ಲ ಅವ್ರ.
ಹತ್ತತ್ತು ಯಾಕೆ
ಹತ್ತತ್ತು ರೂಪಾಯಿ ಯಾಕೆ ವಸೂಲಿ ಮಾಡ್ತೆ?
ಹತ್ತು ರೂಪಾಯಿ ಕೊಟ್ಟಿಲ್ಲ, ಒಂದ್ ಜನ ಕೊಟ್ಟಿಲ್ಲ. ಐದತ್ತು ರೂಪಾಯಿ
ಅಲ್ಲ, ಐದು ರೂಪಾಯಿ ಅಂತ ಹೇಳ್ತಿ, ಇಸ್ಕೊಂಡ್ ಹತ್ತು ರೂಪಾಯಿ ಇಸ್ಕೋತಿಲ್ಲ.
ಐದತ್ತು ರೂಪಾಯಿ ನಂದು ಕೊಡಿಲ್ಲ. ಐದತ್ತು ರೂಪಾಯಿ ಕೊಡ್ರಮ್ಮ, ಹತ್ತು ರೂಪಾಯಿ ಕೊಡ್ಬೇಕಂತ
ಬೋರ್ಡ್ ಬೋರ್ಡ್ ಬರ್ದ್ ಹಾಕಿಲ್ಲ, ಎಷ್ಟೈತಿ ಯಾವ ಅಂತ ಹೇಳಿ ಬೋರ್ಡ್ ಬೋರ್ಡ್ ಹಾಕಿಲ್ಲ.
ನಂದು ಕೈಲ ಐದು ರೂಪಾಯಿ ಕೊಡ್ರ, ನಿಮ್ದು ಕೇಳಿಲ್ಲ.
ನಡ್ರಿ, ಚಾವಿ ಹಾಕತ್ತಾರ ತಡ್ರಿ. ಹಾಕ್ರಿ, ಚಾವಿ ಹಾಕ್ರಿ, ಚಾವಿ ಹಾಕ್ರಿ, ಚಾವಿ ಹಾಕ್ರಿ. ಹಾ,
ಹೋಗಂತಲ್ಲ, ಭಿಕ್ಷಾ ಬಿಡ್ಕೊಂತ ಹೋಗಂತಿಲ್ಲ, ಪಗಾರ ತಗೋ ಇಲ್ಲಿ ತಗಲ್ಕ ಹೊಲ್ದಾಗ.
ನಮ್ ಬ್ಯಾಗ್ ಎಲ್ಲದ ನೋಡ್ರಿ, ಬ್ಯಾಗ್ ಅದಾರ. ಸರ್ಸ್ಗಿ
ಬಂದ ಮಾಡಿ ಹೋದ್ರ.
ಬಂದ್ ಮಾಡ್ರಿ. ಇವ್ರು ಎಷ್ಟ್ ದಿನ ಬಂದ್ ಮಾಡ್ತಾರ? ಹಿಂಗ ಕಾಯಮ ಬಂದೇ ಇರ್ಲಿ. ಮತ್ತೆ ಎಲ್ಲಿ ಬೇಕಲ್ಲಿ ಬಸ್ ಸ್ಟ್ಯಾಂಡ್ ಕುಂತ ಹೋಗಿಲ್ಲ, ಬಸ್ಸಿನ ಮರಿ ಗೇಟಿನ ಬಾಜು ಕುಂತ ಹೋಗ್ತಾರ ಮಹಿಳೆಯರ. ಅಲ್ಲಿ ಕುಂತ್ರ ಐದ್ನೂರ್ ರೂಪಾಯಿ ದಂಡ ಹಾಕ್ತಾರಂತ, ಇವ್ರಿಗೆ ಹತ್ತತ್ತು ರೂಪಾಯಿ ಕೊಟ್ಟು ಇಲ್ಲಿ ರಿಸೆಸ್ ಹೋಗ್ಬೇಕಂತ. ನಿಮ್ಮ ಅಪ್ಪನ ಮನೆ ಆಸ್ತಿಗೆ ಬಂದಿಲ್ಲ ನಾವ್ ಇಲ್ಲಿ ಕೇಳಾಕ.